ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಶ್ರೀಮನ್ನಾರಾಯಣನೇ ದುಷ್ಟರ ಸಂಹಾರ ಹಾಗೂ ಶಿಷ್ಟರ ರಕ್ಷಣೆಗಾಗಿ ಶ್ರೀಕೃಷ್ಣನಾಗಿ ಭೂಮಿಗೆ ಅವತರಿಸಿದ್ದಾನೆ. ಇಂಥ ಸರ್ವೋತ್ತಮನಾದ ಮಹಾಮಹಿಮನಾದ ಶ್ರೀಕೃಷ್ಣನಿಗೆ ಈ ಬಾಲಕುಸುರಿನ ಬತ್ತಿಯನ್ನು ಪ್ರತಿನಿತ್ಯ 2 ಜೊತೆ ದೀಪಗಳನ್ನು ತುಪ್ಪದಲ್ಲಿ ಹಚ್ಚುವುದರಿಂದ ನಾವು ಶ್ರೀಕೃಷ್ಣನ ಅನುಗ್ರಹಕ್ಕೆ ಪಾತ್ರರಾಗಬಹುದು. ಈ ಬತ್ತಿಗೆ ಬಾಲಕುಸುರಿನ ಬತ್ತಿ ಎಂದು ಕರೆಯುತ್ತಾರೆ. ಈ ವಿಶೇಷ ಬತ್ತಿಯನ್ನು ಮಾಡಿ ಪ್ರತಿನಿತ್ಯ ಬಾಲರೂಪಿ ಶ್ರೀಕೃಷ್ಣ ಅಂದರೆ ಬಾಲಕೃಷ್ಣನಿಗೆ ತುಪ್ಪದಲ್ಲಿ ಹಚ್ಚಿ ಶ್ರೀಕೃಷ್ಣನಿಗೆ ಸಮರ್ಪಿಸಬೇಕು. ಇದರಿಂದ ಶ್ರೀಕೃಷ್ಣನು ನಮ್ಮ ಎಲ್ಲ ಕಷ್ಟಗಳನ್ನು ಪರಿಹರಿಸಿ ನಮ್ಮ ಇಷ್ಟಾರ್ಥಗಳನ್ನು ಪೂರೈಸುತ್ತಾನೆ. ಈಗ ಬಾಲಕುಸುರಿನ ಬತ್ತಿ ಹೇಗೆ ಮಾಡಬೇಕೆಂದು ನೋಡೋಣ. ನೋಡಿ, ಇದು ಕಾಳಹತ್ತಿ. ಕಾಳುಗಳನ್ನೆಲ್ಲ ಬಿಡಿಸಿ ಈ ರೀತಿ ಸ್ವಚ್ಛಗೊಳಿಸಿ ಇಟ್ಟುಕೊಳ್ಳಲಾಗಿದೆ. ನೋಡಿ, ಕ್ಲೀನಾಗಿದೆ. ಈ ಹತ್ತಿಯನ್ನು ಪ್ರದ್ಯುಮ್ನ, ಅನಿರುದ್ಧ, ಸಂಕರ್ಷಣ, ವಾಸುದೇವ, ನಾರಾಯಣ ಎಂಬ 5 ಭಗವದ್ರೂಪಗಳ ಚಿಂತನೆಯನ್ನು ಮಾಡಿ ಇದರಿಂದ ಈ ರೀತಿ ಸ್ವಲ್ಪ ಸ್ವಲ್ಪವೇ ಹಾಲನ್ನು ಹಚ್ಚಿ ಈ ರೀತಿ ಎಳೆಗಳನ್ನು ತೆಗೆಯಬೇಕು. ನೋಡಿ, ಎಳೆಗಳು ತುಂಬ ಸಣ್ಣದಾಗಬಾರದು, ಸ್ವಲ್ಪ ದಪ್ಪವಿದ್ದರೆ ಒಳ್ಳೆಯದು. ನೋಡಿ, ಈ ರೀತಿ ಎಳೆಗಳನ್ನು ತೆಗೆಯಲಾಗಿದೆ. ಸ್ವಲ್ಪ ಹತ್ತಿಯನ್ನು ಹೂಬತ್ತಿ ಮಾಡಲು ಬೇರೆಯೇ ಇಟ್ಟುಕೊಳ್ಳಬೇಕು. ಈ ರೀತಿ 5 ಭಗವದ್ ರೂಪಗಳ ಚಿಂತನೆಯಿಂದ ಮಾಡಿದ ಎಳೆಗಳನ್ನು ಆ ಹತ್ತಿಯಿಂದ ಪೂರ್ತಿಯಾಗಿ ಎಳೆಗಳನ್ನು ತೆಗೆದು ಹೂಬತ್ತಿಗಾಗಿ ಬೇರೆ ಹತ್ತಿಯನ್ನು ಇಟ್ಟುಕೊಳ್ಳಬೇಕು. ನೋಡಿ, ಈ ರೀತಿ ಎಳೆಗಳನ್ನು ತೆಗೆಯಲಾಗಿದೆ.
ಈಗ ಇದರಿಂದ ಚಿಕ್ಕ ಚಿಕ್ಕ ಕುಸುರುಗಳನ್ನು ಮಾಡಬೇಕು. ನೋಡಿ, ಈ ರೀತಿ ಎಳೆಯಿಂದ ಚಿಕ್ಕ ಚಿಕ್ಕ ಕುಸುರುಗಳನ್ನು ಮಾಡಲಾಗಿದೆ. ನೋಡಿ, ಇಷ್ಟೊಂದು ಕುಸುರುಗಳನ್ನು ಮಾಡಲಾಗಿದೆ. ಈಗ 1 2 3 4 5 ಅಂದರೆ ಕೃತಿಪತಿ ಪ್ರದ್ಯುಮ್ನಾಯ ನಮಃ, ಜಯಾಪತಿ ಸಂಕರ್ಷಣಾಯ ನಮಃ, ಉಷಾಪತಿ ಅನಿರುದ್ಧಾಯ ನಮಃ, ಮಾಯಾಪತಿ ವಾಸುದೇವಾಯ ನಮಃ, ಲಕ್ಷ್ಮೀಪತಿ ನಾರಾಯಣಾಯ ನಮಃ ಎಂದು ಅಂದುಕೊಂಡು 5 ಕುಸುರುಗಳನ್ನು ತೆಗೆದುಕೊಂಡು ಬೆರಳಿನಿಂದ ಹಾಲನ್ನು ಹಚ್ಚಿ ಈ ರೀತಿ ಹೂಬತ್ತಿಗಳನ್ನು ಮಾಡಬೇಕು. ನೋಡಿ, 5 ಕುಸುರುಗಳಿವೆ. ನೋಡಿ, ಈ ರೀತಿ ಹೂಬತ್ತಿಯನ್ನು ಮಾಡಬೇಕು. ನೋಡಿ, ಹೂಬತ್ತಿ ಎಷ್ಟು ಚೆನ್ನಾಗಾಗಿದೆ. 5 ಕುಸುರುಗಳಾಗಿವೆ. ಈ ಬಾಲಕುಸುರಿನ ಬತ್ತಿಗಳನ್ನು ಮಾಡುವುದು ಕಷ್ಟವೇನಿಲ್ಲ, ತುಂಬ ಸುಲಭವಾಗಿದೆ. ಎಳೆಗಳನ್ನು ತೆಗೆದು ಸಣ್ಣ ಸಣ್ಣ ಕುಸುರುಗಳನ್ನು ಮಾಡಿ 5 ಕುಸುರುಗಳನ್ನು ತೆಗೆದುಕೊಂಡು ಒಂದು ಹೂಬತ್ತಿಯಂತೆ ಮಾಡಬೇಕು. ಹೀಗೆ ಅತಿ ಸುಲಭವಾಗಿ ಈ ಬತ್ತಿಗಳನ್ನು ಮಾಡಬಹುದು.
ಈ ರೀತಿಯ ಹೂಬತ್ತಿಗಳನ್ನು ನೀಲಾಂಜನದಲ್ಲಿ ಒಂದೊಂದು ಜೊತೆ ಹೂಬತ್ತಿಗಳನ್ನು ಇಡಬೇಕು. ಯಾವಾಗೂ ದೇವರಿಗೆ ದೀಪ ಹಚ್ಚುವಾಗ ಜೊತೆ ಬತ್ತಿಗಳನ್ನೇ ಹಚ್ಚಬೇಕು. ಈ ಬತ್ತಿಗಳನ್ನು ತುಪ್ಪದಲ್ಲಿ ತೋಯಿಸಿ ಶ್ರೀಕೃಷ್ಣನಿಗೆ ದೀಪವನ್ನು ಹಚ್ಚಬೇಕು. ನೋಡಿ, ಇಷ್ಟೊಂದು ಬಾಲಕುಸುರಿನ ಬತ್ತಿಗಳನ್ನು ಮಾಡಲಾಗಿದೆ. ಹೀಗೆ ಬಹಳಷ್ಟು ಇಂಥ ಬತ್ತಿಗಳನ್ನು ಮಾಡಿಟ್ಟರೆ ಪ್ರತಿನಿತ್ಯವೂ ಉಪಯೋಗಿಸಲು ಅನುಕೂಲವಾಗುತ್ತದೆ. ಶ್ರೀಕೃಷ್ಣನಿಗೆ ಈ ರೀತಿಯ ದೀಪಗಳನ್ನು ಹಚ್ಚಿದ ನಂತರ ಶ್ರೀಕೃಷ್ಣನ ಸ್ತೋತ್ರವನ್ನು ಹೇಳಿಕೊಳ್ಳಬೇಕು. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಈ ಸ್ತೋತ್ರವನ್ನು ಹೇಳಿಕೊಳ್ಳುವುದರಿಂದ ನಮ್ಮ ಎಲ್ಲ ಕಷ್ಟಗಳು ಪರಿಹಾರವಾಗಿ ನಮ್ಮ ಇಷ್ಟಾರ್ಥಗಳು ಈಡೇರುತ್ತವೆ. ಯಾವುದೇ ಬತ್ತಿಗಳನ್ನು ಹಾಲು ಹಚ್ಚಿ ಮಾಡುತ್ತಿರುವುದರಿಂದ ಅವುಗಳನ್ನು ಪೇಪರ್ ಮೇಲೆ ಸ್ವಲ್ಪ ಹರಡಿ ಒಣಗಲು ಬಿಡಬೇಕು. ಹಾಗೆ ಹಸಿ ಇದ್ದಾಗ ಡಬ್ಬಿಯಲ್ಲಿ ಹಾಕಿಟ್ಟರೆ ಅವು ಕಪ್ಪು ಕಪ್ಪಾಗಿ ಕೆಟ್ಟು ಹೋಗುತ್ತವೆ. ಆದ್ದರಿಂದ ಹೂಬತ್ತಿಗಳನ್ನಾಗಲಿ ಅಥವಾ ಮಂಗಳಾರತಿ ಬತ್ತಿಗಳನ್ನಾಗಲಿ ಹಾಲು ಹಚ್ಚಿದಾಗ ಸ್ವಲ್ಪ ಒಣಗಲು ಬಿಡಬೇಕು.